ಜಾಯಿನ್ ಆಗಬೇಕು. ರಮೇಶ್ ರೆಡ್ಡಿ ಸರ್ ಹಾಗೂ arjun janya ಸರ್ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಶಿವಣ್ಣ ದಯವಿಟ್ಟು ಆಸನ ಅಲಂಕರಿಸಬೇಕು. Forty five Face the Fear ಚಿತ್ರತಂಡದ ಪರವಾಗಿ ನಮ್ಮೆಲ್ಲರ ನೆಚ್ಚಿನ hat-trick hero, century star Shivanna ಅವರನ್ನ ಇದೀಗ ಪ್ರೀತಿಯಿಂದ ಗೌರವಿಸಲಾಗ್ತಾ ಇದೆ.
ಮುಂದೆ ಕ್ಯಾಮ್ರಾ ಇಲ್ಲ sir.
Shivanna, thank you so much cinema ತಂಡದ ಜೊತೆಗೆ ಇಷ್ಟು ಪ್ರೀತಿಯಿಂದ ಸಹಕಾರವನ್ನ ಕೊಟ್ಟಿದ್ದಕ್ಕಾಗಿ. ಎಸ್, ಒಂದು ಗಿಫ್ಟ್ ಹ್ಯಾಂಪರ್ ಕೂಡ ಇದೆ, ಪ್ಲೀಸ್ ಅದನ್ನು ಕೊಡಬೇಕು. ಪ್ಲೀಸ್ ಬನ್ನಿ ಬನ್ನಿ. ಅದೇ ರೀತಿಯಾಗಿ ಒಂದು ಗಿಫ್ಟ್ ಹ್ಯಾಂಪರ್ ಇದೆ ಶಿವಣ್ಣ ಅವ್ರಿಗೋಸ್ಕರ. Thank you so much, thank you so much Shivanna. Press meet ಅಲ್ಲಿ ಎಲ್ಲರ ಜೊತೆಗೆ ಮಾತನಾಡ್ತೀವಿ. ಇದೀಗ ಗೌರವ ಸಮರ್ಪಣೆ ಅಷ್ಟೇ. Thank you so much, thank you Shivanna, thank you Ramesh Reddy sir, thank you Arjun Janya sir. ಎಲ್ಲರ ಪ್ರೀತಿಯ ನಿರ್ದೇಶಕ ನಟರಾಗಿರುವ ಉಪ್ಪಿ ಸರ್ ಅವರನ್ನ ಗೌರವಿಸಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ನಮ್ಮ ನಿರ್ಮಾಪಕರು ಹಾಗೂ ನಿರ್ದೇಶಕರು ದಯವಿಟ್ಟು ವೇದಿಕೆಗೆ ಬರಬೇಕು. ಫೋರ್ಟಿ ಫೈವ್ ಸಿನಿಮಾದ ಪರವಾಗಿ ರಿಯಲ್ ಸ್ಟಾರ್ ಉಪೇಂದ್ರ ಅವರನ್ನ ಇದೀಗ ಪ್ರೀತಿಯಿಂದ ಗೌರವಿಸಲಾಗ್ತಿದೆ. Arjun Janya ಸರ್ ದಯವಿಟ್ಟು ಜಾಯ್ನ್ ಆಗಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ನಿರ್ಮಾಪಕರಾಗಿರುವ ರಮೇಶ್ ರೆಡ್ಡಿ ಸರ್, ಅದೇ ರೀತಿಯಾಗಿ ನಿರ್ದೇಶಕರಾಗಿರುವ ಅರ್ಜುನ್ ಜನ್ಯ ಅವರು ಇದೀಗ ನಮ್ಮೆಲ್ಲರ ಪ್ರೀತಿಯ ರಿಯಲ್ ಸ್ಟಾರ್ ಉಪೇಂದ್ರ ಅವರನ್ನ ಪ್ರೀತಿಯಿಂದ ಗೌರವಿಸ್ತಾ ಇದ್ದಾರೆ. ಅದನ್ನು ಮ್ಯಾಜಿಕಲಿ ಮ್ಯೂಸಿಕ್ ಕಂಪೋಸ್ ಆದಂಗೆ ಇದೆ ನಿಮ್ಮ whistle. Uppi sir, thank you so much. ಇದೀಗ ಒಂದು ಹೂಗುಚ್ಛ ನೀಡಿ ಗೌರವಿಸಬೇಕು ಅಂತ ವಿನಂತಿಸ್ತಾ ಇದ್ದೀನಿ with a beautiful gift hamper. Forty five Face the Fear ಸಿನಿಮಾದ ನಮ್ಮೆಲ್ಲರ ಪ್ರೀತಿಯ ಉಪ್ಪಿ ಸರ್ ಅವರನ್ನ ಈಗಷ್ಟೇ ಗೌರವಿಸಲಾಗಿದೆ. Thank you so much Uppi sir, thank you so much. Arjun Janya sir, thank you. Ramesh Reddy sir, thank you so much. ಈಗ ಶಿವಣ್ಣ ಅವರನ್ನ ಗೌರವಿಸಿ ಆಯ್ತು. ಅದಕ್ಕಿಂತ ಒಂದು ದಿನ ಇದೆ, ಇವತ್ತಲ್ಲ ಅದು. ರಾಜ್ ಬಿ ಶೆಟ್ಟಿ ಸರ್ ಅವರ ಫಸ್ಟ್ ಲುಕ್ ನೋಡೋದಕ್ಕೆ ಖಂಡಿತ ನಾವೆಲ್ಲರೂ ಕೂಡ ಕಾಯ್ತಾ ಇದ್ವಿ. ಆದ್ರೆ ಅವರ ಫಸ್ಟ್ ಲುಕ್ ಯಾವಾಗ ರಿವೀಲ್ ಆಗುತ್ತೆ ಅನ್ನೋದನ್ನು ಕೂಡ ಸ್ವಲ್ಪ ಹೊತ್ತಿನಲ್ಲಿ ನಮ್ಮ ಟೀಮ್ ರಿವೀಲ್ ಮಾಡುತ್ತೆ. ಹಾಗಾಗಿ ಫಸ್ಟ್ ಲುಕ್ ರಿವೀಲ್ ಆಗ್ತಾ ಇಲ್ಲ, ಅವರನ್ನೇ ರಿವೀಲ್ ಮಾಡೋಣ. ಬನ್ನಿ ಸರ್, ದಯವಿಟ್ಟು ಇದೀಗ ನಮ್ಮ ರಾಜ್ ಬಿ ಶೆಟ್ಟಿ ಸರ್ ಅವರನ್ನ ಗೌರವಿಸಬೇಕು ಅಂತ ವಿನಂತಿಸ್ತಾ ಇದ್ದೀನಿ. Arjun Janya ಸರ್, ಅದೇ ರೀತಿಯಾಗಿ ರಮೇಶ್ ರೆಡ್ಡಿ.
ಸರ್, ದಯವಿಟ್ಟು ವೇದಿಕೆಗೆ ಬರಬೇಕು. ಇದೀಗ ನಮ್ಮ forty five ಸಿನಿಮಾದ ಪರವಾಗಿ ನಟ ನಿರ್ದೇಶಕ ರಾಜ್ ಬಿ ಶೆಟ್ಟಿ ಅವರನ್ನ ಪ್ರೀತಿಯಿಂದ ಗೌರವಿಸ್ತಾ ಇದ್ದಾರೆ ನಿರ್ಮಾಪಕರು ಹಾಗೂ ನಿರ್ದೇಶಕರು. ರಾಜ್ ಬಿ ಶೆಟ್ಟಿ ಅವರ ಪಾತ್ರ ಪರಿಚಯಕ್ಕಾಗಿ ನಾವೆಲ್ಲರೂ ಕೂಡ ಕಾಯ್ತಾ ಇದ್ವಿ, ಅದ್ರ ಬಗ್ಗೆ ಮಾತಾಡೋಣ. Thank you so much sir, thank you. ಇದೀಗ ನಿಮ್ಮ ಶಾಲು ಪ್ರೀತಿ ಹೀಗೆ ನಿರಂತರವಾಗಿರಲಿ ಸರ್. ಇದೀಗ ಮೂವಪಕರು ರಮೇಶ್ ಶೆಟ್ಟಿ ಸರ್ ಅವರನ್ನ ಪ್ರೀತಿಯಿಂದ ಗೌರವಿಸಬೇಕು ಅಂತ ವಿನಂತಿಸ್ತಾ ಇದ್ವಿ. ಎಲ್ಲರನ್ನೂ ಗೌರವಿಸೋಣ ಅಂತಿದ್ರು, ಆ ಲಿಸ್ಟ್ ಅಲ್ಲಿ ಸರ್ ಇರ್ಲಿಲ್ಲ. ಗೀತಮ್ಮ, ದಯವಿಟ್ಟು ನೀವು ಜಾಯಿನ್ ಆದ್ರೆ ನಮ್ಗೆ ಹೆಲ್ಪ್ ಆಗುತ್ತೆ, ಪ್ಲೀಸ್ ಬರಬೇಕು. ರಮೇಶ್ ಶೆಟ್ಟಿ ಸರ್ ದಯವಿಟ್ಟು ಕೂತ್ಕೋಬೇಕು. ಭಾರತೀಯ ಚಿತ್ರರಂಗದ ಇತಿಹಾಸದಲ್ಲಿ ಒಂದು ಮೈಲಿಗಲ್ಲನ್ನ ಸೃಷ್ಟಿ ಮಾಡೋದಕ್ಕೆ ಹೊರಟಿರುವಂತಹ forty five ಚಿತ್ರತಂಡದ ಪರವಾಗಿ ನಮ್ಮ ಹೆಮ್ಮೆಯ ನಿರ್ಮಾಪಕರನ್ನ ಇದೀಗ ಗೌರವಿಸಲಾಗ್ತಾ ಇದೆ.
ಮೊಬೈಲ್ ಕೆಳಗೆ ಮಾಡ್ರಿ, ಮೊಬೈಲ್ ಕೆಳಗೆ ಮಾಡಿ ದಯವಿಟ್ಟು. ಬಸ್ಸು ಸೈಡಿಗೆ ಹೋಗ್ಬಿಡಿ, ಆ ಕಡೆ ಸೈಡಲ್ಲಿ ಮಾಡ್ಕೊಳ್ಳಿ, ಕರೆಕ್ಟ್ ಆಗುತ್ತೆ.
ಇಡೀ ಚಿತ್ರತಂಡದ ಪರವಾಗಿ forty five ಸಿನಿಮಾದ ನಿರ್ಮಾಪಕರಿಗೆ ಒಂದು ಗೌರವ ಸಮರ್ಪಣೆ. ಅತ್ಯದ್ಭುತವಾಗಿ ಖಂಡಿತವಾಗಿಯೂ ನಮ್ಮ ಚಿತ್ರ ಮೂಡಿ ಬರಲಿದೆ ಅನ್ನುವಂತಹ ವಿಶ್ವಾಸದೊಂದಿಗೆ once again thank you, thank you so much, thank you. Ramesh Shetty sir ದಯವಿಟ್ಟು ಇಲ್ಲೇ ಇರಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ರಮೇಶ್ ಸರ್ ಇಲ್ಲೇ ಇರಬೇಕು. Thank you so much.
ಇಲ್ಲ ಇಲ್ಲ, ಆಮೇಲೆ ಮಾತಾಡೋಣ. ಈಗ ನೀವು ಇಲ್ಲೇ ಇರಬೇಕು. ನಮ್ಮ ಟೆಕ್ನಿಷಿಯನ್ಸ್ ಅಲ್ಲಿ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಅನ್ನ ಆಯ್ಕೆ ಮಾಡಿದ್ದೀರಾ ಸರ್. ಹಾಗಾಗಿ ಸಾಂಕೇತಿಕವಾಗಿ ಒಬ್ರು ಬ್ಯುಸಿಯೆಸ್ಟ್ ಟೆಕ್ನಿಷಿಯನ್ ಅನ್ನ ಗೌರವಿಸುವಂತಹ ಸಮಯ. ನಮ್ಮ ಸಿನಿಮಾಟೋಗ್ರಾಫರ್, ನಮ್ಮ ಕರ್ನಾಟಕದ ಹೆಮ್ಮೆಯ ಡಿಒಪಿ ಆಗಿರುವಂತಹ ಸತ್ಯ ಹೆಗ್ಡೆ ಸರ್ ದಯವಿಟ್ಟು ಬರಬೇಕು ಅಂತ ವಿನಂತಿಸ್ತಾ ಇದ್ವಿ. ಅವರಿಗೆ ಬೊಕೆ ಕೊಡೋದ್ರ ಮೂಲಕ, ಹೂಗುಚ್ಛ ನೀಡೋದ್ರ ಮೂಲಕ ಗೌರವಿಸಬೇಕು ದಯವಿಟ್ಟು sir. Thank you so much Satya Hegde sir.